nal par ek result hai namaste minam mino duriya duriya dala na ekda na all that's ekda na the max on side down to actual uh, here this okay be right? <verwited> there physics bilama la ke ga அடி நான் எல்லாம் கண்டும நம் அது காணே கோல் காலந்த நானா இங்கே நான் மகனாரு வந்திருக்கா தான் சிக்குவோம் ಈಗ ಎಷ್ಟು ಎತ್ತರ ಬೆಳೆದಾನೆ ನೋಡಿ ನೀವು ನೋಡ್ತಿರೋದು ವೀನು ಇನ್ನು ಎಷ್ಟು ಇರುತ್ತೋ ಗೊತ್ತಿಲ್ಲ ನಮ್ಮ ಒಂದು ಆ ಕಡೆ ಕಾಲ್ದಲ್ ರೀ ನಮಗೆ ಭಾಳ ಬಿಸಿಲಿದೆ ಸೊ ಫೈನಲ್ ಆಗಿ ಮಿಲೇನಿಯಂ ಪಾರ್ಕಲ್ಲಿ ಮೀನು ಕನ್ ಕಡೆ ಮೀನು ಕಡೆ ಕಡೆ ಮುಗೀತು ಈಗ ನೆಕ್ಸ್ಟ್ ನಾವು ಮುಂದೆ ಹೋಗ್ತಿದೀವಿ ಸೇವೆ ತುಂಬ ಬಿಸಿಲಿದೆ ವಾಟರ್ ಬಾಟಲ್ ತಂದಿದೆ ನನಗೆ ತುಂಬ ಕಷ್ಟ ಆಗುತ್ತೆ ನೀರು ಕುಡಿಲೇಬೇಕು ಆಲ್ಮೋಸ್ಟು ಒನ್ ಲೀಟ್ರ್ ಆಲ್ರೆಡಿ ಮುಗಿಸಿದ್ದೀನಿ ನಾನು ಈಗ ಎರಡನೇ ಬಾಟಲ್ನ ಸಾಲಿ ಮಾಡೋವಂಥ ಸಮಯ ಬಂದಿದೆ ಇದು ನಮ್ಮ ಚಿಕಾಗೋ ಪೀನ್

ಆಲ್ಮೋಸ್ಟ್ ಹಾಫ್ ಅನ್ ಅವರ್ಡ್ತಾ ಇದ್ದಾರೆ ಬನ್ನಿ ಅಂದ್ರೆ ಬರ್ತಾ ಇಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳಿಗೆ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬಹುದು ಇದು ಇವೆ ಮ್ಯಾಗಲಿ ಪಾರ್ಕ್ ಅಲ್ಲಿ ಕೂಡ ವಾಟರ್ ಚಿಕ್ಕ ತಿಕ್ಕಿದ್ದಾರೆ ಎರಡರಿಂದ ಐದು ವರ್ಷಕ್ಕೆ ಇದು ಎಲ್ಲರೂ ಆಡಬಹುದು kucak, ini kucak, kucak. Kucak dah lah, kucak, kucak. Tui <tuskiller> ಹುಂಡೋ ಗೋ ಏನು ಸೊ ನಮ್ ಲಿವಿಯೋ ಡಾನ್ಸ್ ಪರ್ಫಾರ್ಮೆನ್ಸ್ ಸೊ ನಮ್ಮ ಲಿವಿಯೋ ಡಾನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರಲ್ಲ ಹೇಗಿತ್ತು ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಅಲ್ಲೇ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಮುಂದೆ ನೋಡಿ ತಿಳಿಸ್ತೀವಿ ನಮಸ್ಕಾರ ಆ್ಯಕ್ಚುಲಿಗೆ ಚಿಕಾಗೋಗೆ ನಾಲ್ಕೈದು ಸರಿ ಬಂದಿದ್ದೀವಿ ಎಷ್ಟು ಸಾರಿ ಬಂದಿದ್ದೆ ಅಂತ ಲೆಕ್ಕನೇ ಇಲ್ಲ ಬಟ್ ನಾವಿ ಪೇರು ನಾವು ಒಂದು ಸರಿ ವಿಸಿಟ್ ಮಾಡಿರಲಿಲ್ಲ ಯಾಕಂದರೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಬಟ್ ಈ ಸರಿ ಮೈಂಡನ್ನು ಚೇಂಜ್ ಮಾಡ್ಕೊಂಡಿದ್ದೀವಿ ಒಂದು ಸಾರಿ ನೋಡ್ಬಿಡಣ ಯಾವುದಕ್ಕೂ ಯಾಕಂದರೆ ಹೇಳಿದ್ರೆ ಇಷ್ಟು ವರ್ಷದಿಂದ ಇಲ್ಲಿ ಒಂದು ಸರಿನು ನಾವಿ ಪೇರು ನೋಡಿಲ್ಲ ಅಂತ ಹೇಳಿದ್ರೆ ಬೇಜಾರು ಅಂತ ನಮ್ಮ ಲಿವಿಯೋ ಕೂಡ ಈ ಮಿಲೇನಿಯಂ ಪಾರ್ಕ್ ಬೀನ್ ಎಲ್ಲ ನೋಡಿದ್ದೀವಿ ಅಂತ ಹೇಳ್ತಾ ಇದ್ದ ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ಚೂಸ್ ಮಾಡಿದ್ವಿ ಈಗ ಹೊಸ ಪ್ಲೇಸನ್ನ ರೋಡ್ ಅಲ್ಲಿ ಹೋಗೋ ರೋಡ್ ಅಲ್ಲಿ ತುಂಬಾ ಚೆನ್ನಾಗಿದೆ ಈ ಲೊಕೇಶನ್ ಅಲ್ಲಿಂದ ಸ್ವಲ್ಪ ಮ್ಯಾಗಿಡಿಯಲೆ ಪಾರ್ಕಿಂಗ್ ಸ್ವಲ್ಪ ಮುಂದೆ ಬಂದ್ರೆ ಇದು ಲೊಕೇಶನ್ ತುಂಬಾ ಬ್ಯೂಟಿಫುಲ್ ಆಗಿದೆ ಕೂಲ್ ಆಗಿದೆ ಸೂರ್ಯ ಅಂತ ತಲೆ ಮೇಲೆ ಬೀಳ್ತಾನೆ ಇಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲಾ ಕವರ್ ಮಾಡ್ಬಿಟ್ಟಿದೆ ಸೂರ್ಯನನ್ನ ಆ ಕಡೆ ನೋಡಿ ಇರ್ಬೋದು ಅಲ್ಲಿ ಸ್ವಲ್ಪ ಸೂರ್ಯ ಬೀಳ್ತಾ ಇದೆ ಈಗ ನೋಡಿ ಇಲ್ಲಿ ನಮ್ಮ ಮೇಲೆ ಸೂರ್ಯ ಬೀಳ್ತಾ ಇದೆ ನಮ್ಗೆ ತುಂಬಾ ಕಣ್ಣೋಗಿ ಬಂದ್ಬಿಡ್ತು ಅದಕ್ಕೋಸ್ಕರ ಶೇಡ್ಸ್ ಅನ್ ಹಾಕೊಂಡೆ ಹೋಲಲ್ಲಿ ತಿಂದಾಯ್ತು ಇವಾಗ ನ್ಯಾಯಪೇರ್ ಹತ್ರ ಹೋಗ್ತಾ ಇದ್ದೀವಿ ಆಲ್ಮೋಸ್ಟ್ ಹತ್ರ ಬಂದಾಯ್ತು ನಾವೀಗ ಶಿವಮೊಗ್ಗ ನ್ಯಾಯಪೇರ್ ಹತ್ರ ಬಂದಾಯಿತು ಜಾಯಿಂಟ್ ಫೀಲ್ ನಮ್ಮ ಮುಂದೆನೇ ಇದೆ ಹೋಗ್ಬಾರ್ದ ಅಂತ ಡಿಸೈಡ್ ಮಾಡ್ಬೇಕು ಯಾಕಂದ್ರೆ ಮಿನಮ್ಮ ಇದ್ದಾಳೆ ನಮಗೆ ಟೂ ಇಯರ್ಸ್ ಆಗಿರೋದ್ರಿಂದ ಅವರು ಅಲೋ ಮಾಡ್ತಾರ ಇಲ್ವಾ ಅದನ್ನ ನೋಡ್ಬೇಕು ಫೈನಲಿ ತುಂಬಾ ವರ್ಷಗಳ ನಂತರ ನಾವು ನ್ಯಾಯಪೇರ್ ಹತ್ರ ಬಂದಾಯಿತು ಇದೊಂದ್ ಡಿಫ್ರೆಂಟ್ ಆಗಿದೆ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ After watching this knife pair joint wheel, what do you feel? <laughs> <laughs> Only one thing is attraction, right? That's a joint wheel. Where is the oh Oh, here. <laughs> Online, a league, huh? ಆನ್ಲೈನಲ್ಲಿ ಈಗ ನಾವು ಟಿಕೆಟ್ನ ಬುಕ್ ಮಾಡ್ತಾ ಇದ್ದೀವಿ ಇಲ್ಲಿ ಕೂಡ ಒಂದು ಟಿಕೆಟ್ ಇದೆ ಬಟ್ ಅದು ತುಂಬ ರಶ್ ಇದೆ ಸೊ ಅದಕ್ಕೋಸ್ಕರ ನಾವು ಆನ್ಲೈನಲ್ಲೇ ತಗೊಂಡು ಈಗ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ ಹಿಂದೆ ನೋಡ್ತಾ ಇದ್ರಲ್ಲ ಬೇಟ ಜಾಯಿಂಟ್ ಮೇಲೆ ಇದನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇದೀವಿ ಹೇಗಿರುತ್ತೆ ಮೇಲ್ಗಡೆಯಿಂದ ಮಿಷಿನಲ್ಲಿಗೆಲ್ಲ ಕಾಣಿಸುತ್ತೆ ಅನ್ಸುತ್ತೆ ನೋಡೋಣ ಹಾಗೆ ಫ್ರೀ ನಮ್ಮ ಮೂರು ಜನಕ್ಕೆ ನಾವು ಟಿಕೆಟ್ ತಗೊಂಡಿದೀವಿ ಈಗ ನಾಲ್ಕು ಜನ ಟೋಟಲ್ ಆಗಿ ಬೇರೆ ಅದಕ್ಕೆ ಚಿಕ್ಕನ ನೋಡ್ಬೋದು ಇಲ್ಲಿಂದ ಕಂಪ್ಲೀಟ್ ಚಿಕ್ಕಮನ ನೋಡ್ಬೋದು सुनो थे शैतानो सी ओओ चक्कर दोस्त थे वेंटाग अलतांदे 80 93 वो स्टैंच टोन व्हाट इज स्केलिंग यस एंड द फ्लाइट इज टेकिंग समथिंग व्हाट इज दैट मनी माय काईचा अरे जैसा ओ बाय द टावर शो वेट दैट अपा यू भी तू पीपल ऑफ अदर टाइप सन सुनो वेरी बर्थडे वेयर स्केरी ಅರ್ಧಕ್ಕೆ ಬಂದಿದ್ದೀವಿ ಅರ್ಧಕ್ಕೆ ಬಂದಿರೋದಕ್ಕಿಂತ ಅರ್ಧ ಚಿಕ್ಕವಾಗ ಕಾಣಿಸ್ತಾ ಇದೆ ಅಲ್ಲಿವರೆಗೂ ಕಾಣಿಸ್ತಾ ಇದೆ ಮಿಶಿಗನ್ ಲೇಕ್ ಹೋಗ್ತಾ ಇದೆ ಮತ್ತೆ

Yourself, okay? yeah, I'm not I even mean, scared by like, oh the Don't go, you'll get scared. Your heart will stop. <laughs> <laughs> it is scary, right? If you look outside? No, you look at my head like Oh, Whoa, a little boat from is... <laughs> like, like, the eh? Like one of the doors like that, but like, look, and it's fall out. Take the video properly, man. Okay. Akara, akara.

Is that it? We have to go out or what? Yeah, Nana, no, no, we have to go out. We feel like this is I don't think In so. Right? We'll go another round or no. what? Yeah. Three, two, one. We won! we will go another round video? Livia, watch. Watch here. Oh. Wait, no, no.